ಸ್ನೇಹಿತರೆ, ಜಿಂಬಾಬ್ವೆ ಮತ್ತು ಭಾರತ ನಡುವೆ ನಡೆದ ಮೊದಲ T20 ಪಂದ್ಯದಲ್ಲಿ ಭಾರತದ ನಾಚಿಕೆಗೇಡಿನ ಸೋಲಿನ ನಂತರ ಆಸ್ಟ್ರೇಲಿಯಾದ ದಿಗ್ಗಜರಾದ ರಿಕಿ ಪಾಂಟಿಂಗ್ ಹಾಗೂ ಆಟಗಾರರಾದ David Warner, Steve Smith, Travis Head ಹಾಗೂ ಪ್ಯಾಟ್ ಕಮಿನ್ಸ್ ಅವರು ಭಾರತ ತಂಡವನ್ನು ಗೇಲಿ ಮಾಡುವ ಮೂಲಕ ಆಡಿಕೊಂಡರು ಮತ್ತು ಅಷ್ಟೇ ಅಲ್ಲದೆ ಅವಮಾನ ಮಾಡುವ ಮೂಲಕ ಅನೇಕ ಆಘಾತಕಾರಿ ಹೇಳಿಕೆಗಳನ್ನು ಕೂಡ ನೀಡಿದರು. ಈ ಆಟಗಾರರು ಹೇಳಿದ್ದನ್ನು ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ ಶುಭ್ಮನ್ ಗಿಲ್, ಹಾರ್ದಿಕ್ ಪಾಂಡ್ಯ ಮತ್ತು ಜಸ್ಪ್ರೀತ್ ಬುಮ್ರಾನಲ್ಲಿ ಯಾರಿಗೆ T20ಯ ನಾಯಕ ಮಾಡಬೇಕೆಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಸ್ನೇಹಿತರೆ, ಜಿಂಬಾಬ್ವೆ ಮತ್ತು ಭಾರತ ನಡುವೆ ನಡೆದ ಮೊದಲ T20 ಪಂದ್ಯದಲ್ಲಿ ಟಾಸ್ ಸೋತ ನಂತರ ಮೊದಲು ಬ್ಯಾಟಿಂಗ್ ಮಾಡಿದ ಜಿಂಬಾಬ್ವೆ ತಂಡ 20 ಓವರ್ಗಳಲ್ಲಿ ತನ್ನ 9 ವಿಕೆಟ್ ಅನ್ನು ಕಳೆದುಕೊಂಡು 115 ರನ್ಗಳ ಟಾರ್ಗೆಟ್ ನೀಡಿತು. ನಂತರ ಬ್ಯಾಟಿಂಗ್ ಆಡಲು ಬಂದ ಟೀಂ ಇಂಡಿಯಾ ಜಿಂಬಾಬ್ವೆ ನೀಡಿದ ಗುರಿಯನ್ನು ಬೆನ್ನಟ್ಟಲು ಸಾಧ್ಯವಾಗದೆ ಪಂದ್ಯವನ್ನು 13 ರನ್ಗಳಿಂದ ಹೀನಾಯವಾಗಿ ಸೋತಿತು. ಭಾರತದ ಈ ರೀತಿಯಾದ ಸೋಲಿನ ನಂತರ ನಮ್ಮ ಟೀಂ ಇಂಡಿಯಾವನ್ನು ಅವಮಾನಿಸುವ ಮತ್ತು ಗೇಲಿ ಮಾಡುವ ಒಂದು ಅವಕಾಶವನ್ನು ಕೂಡ ಬಿಡದ ಆಸ್ಟ್ರೇಲಿಯಾದವರು ಅನೇಕ ಶಾಕಿಂಗ್ ಹೇಳಿಕೆಗಳನ್ನು ನೀಡಿದ್ದಾರೆ. ಹೌದು ಸ್ನೇಹಿತರೆ, ಮೊದಲಿಗೆ ಆಸ್ಟ್ರೇಲಿಯಾದ ದಿಗ್ಗಜರಾದ ರಿಕಿ ಪಾಂಟಿಂಗ್ ಅವರು ಮಾತನಾಡುವ ಮೂಲಕ, ನೀವು ನಿಮ್ಮನ್ನು ನಂಬರ್ 1 ಎಂದುಕೊಂಡರೆ ಹೀಗೆ ಆಗೋದು. ಭಾರತದವರು ಅವರ ಯುವ ಆಟಗಾರರನ್ನು ಎಲ್ಲರಿಗಿಂತ ಉತ್ತಮ ಎಂದು ಅಂದುಕೊಂಡಿದ್ದರು. ಆದರೆ ಅವರಿಗೆ ಇಂದು ಜಿಂಬಾಬ್ವೆ ತಂಡ ಕನ್ನಡಿಯನ್ನು ತೋರಿಸುವ ಮೂಲಕ ನಿಜವಾದ ಮುಖವನ್ನು ಬಯಲು ಮಾಡಿದೆ. ವಿರಾಟ್ ಹಾಗೂ ಕೊಹ್ಲಿಯ ನಿವೃತ್ತಿಯ ನಂತರ ಈ ಟೀಂ ಇಂಡಿಯಾದಲ್ಲಿ ಅಷ್ಟು ಶಕ್ತಿ ಉಳಿದಿಲ್ಲ ಎಂದು ಹೇಳಿದರು. ನಂತರ ಮಾತನಾಡಿದ ಪ್ಯಾಟ್ ಕಮಿನ್ಸ್ ಅವರು, ನಾನು ಪಂದ್ಯವನ್ನು ನೋಡುತ್ತಿದ್ದಾಗ ಬಹಳ ನಗುತ್ತಿದ್ದೆ. ಏಕೆಂದರೆ ಟೀಂ ಇಂಡಿಯಾದವರು ಎಲ್ಲಿ ಬೇಕಾದರೂ ಹೋಗಿ ನಾವು ಪಂದ್ಯವನ್ನು ಗೆಲ್ಲುತ್ತೇವೆ ಎಂಬ ಹಾಗೆ ವರ್ತಿಸುತ್ತಿದ್ದರು. ಆದರೆ ಜಿಂಬಾಬ್ವೆ ಇಂದು ಅವರಿಗೆ ತಕ್ಕ ಪಾಠವನ್ನು ಕಲಿಸಿತು. T20 ವಿಶ್ವಕಪ್ ಅನ್ನು ಗೆದ್ದ ನಂತರ ಈ ರೀತಿಯಾದ ಪ್ರದರ್ಶನ ನೀಡಿದರೆ ಅದರಲ್ಲಿ ಯಾವುದೇ ರೀತಿಯ ಅರ್ಥವಿಲ್ಲ ಎಂದು ಹೇಳಿದರು. ನಂತರ ಮಾತನಾಡಿದ ಡೇವಿಡ್ ವಾರ್ನರ್ ಅವರು, ರೋಹಿತ್ ಮತ್ತು ವಿರಾಟ್ ಕೊಹ್ಲಿ ಅವರ ನಿವೃತ್ತಿ ಭಾರತ ತಂಡಕ್ಕೆ ದೊಡ್ಡ ಹೊಡೆತವನ್ನು ನೀಡಿದೆ. ಭಾರತ ತಂಡದ ಯುವ ಆಟಗಾರರಲ್ಲಿ ಅಷ್ಟು ಉತ್ತಮವಾದ ಟ್ಯಾಲೆಂಟ್ಗಳು ಇದ್ದರೂ ಕೂಡ ಅವರಿಗೆ ಅಷ್ಟು ಎಕ್ಸ್ಪೀರಿಯನ್ಸ್ ಇಲ್ಲ. ಅವರು ತಮ್ಮನ್ನು ತಾವು ಬಹಳ ಬೆಸ್ಟ್ ಎಂದು ಅಂದುಕೊಂಡಿದ್ದರು. ಆದರೆ ಇಂದು ಜಿಂಬಾಬ್ವೆ ತಂಡ ಅವರ ಅಹಂಕಾರವನ್ನು ಸಂಪೂರ್ಣವಾಗಿ ಮುರಿದಿದೆ ಎಂದು ಹೇಳಿದರು. ನಂತರ ಮಾತನಾಡಿದ ಸ್ಟೀವ್ ಸ್ಮಿತ್ ಅವರು, ಜಿಂಬಾಬ್ವೆನಂತಹ ಒಂದು ದುರ್ಬಲ ತಂಡ ಇಂದು ಭಾರತ ತಂಡವನ್ನು ಮಂಡಿಯೂರುವಂತೆ ಮಾಡಿದೆ. ಭಾರತೀಯ ಆಟಗಾರರು ನಾವೆಲ್ಲರಿಗಿಂತ ಬಹಳ ಬೆಸ್ಟ್ ಎಂದು ಮೆರೆಯುತ್ತಿದ್ದರು. ಆದರೆ ಇಂದು ಅವರಿಗೆ ಜಿಂಬಾಬ್ವೆ ತಕ್ಕ ಪಾಠ ಕಲಿಸಿದೆ ಎಂದು ಹೇಳಿದರು. ನಂತರ ಮಾತನಾಡಿದ ಟ್ರಾವಿಸ್ ಹೆಡ್ ಅವರು, ನಿಜ ಹೇಳಿದರೆ ರೋಹಿತ್ ಮತ್ತು ಕೊಹ್ಲಿ ಇಲ್ಲದೆ ನಾಲಾಯಕಾಗಿರುವ ಈ ಟೀಂ ಇಂಡಿಯಾ ಏನನ್ನೂ ಕೂಡ ಸಾಧಿಸಲು ಸಾಧ್ಯವಿಲ್ಲ. ಇಷ್ಟು ವರ್ಷಗಳವರೆಗೆ ರೋಹಿತ್ ಮತ್ತು ಕೊಹ್ಲಿ ಅವರು ಭಾರತ ತಂಡವನ್ನು ಮುನ್ನಡೆಸುತ್ತಾ ಬಂದಿದ್ದರು. ಆದರೆ ಈಗ ಅವರ ದಾರಿಯಲ್ಲಿ ಈ ಭಾರತೀಯ ಆಟಗಾರರು ನಡೆಯುವ ಯಾವುದೇ ಲಕ್ಷಣಗಳು ಕಾಣಿಸುತ್ತಿಲ್ಲ. ಏಕೆಂದರೆ ಈ ಆಟಗಾರರು IPL ಅನ್ನು ಆಡಿದಷ್ಟು ಈಸಿ ಇಂಟರ್ ಕ್ರಿಕೆಟ್ ಅನ್ನು ಆಡುವುದು ಕೂಡ ಎಂದು ಅಂದುಕೊಂಡಿದ್ದಾರೆ. ಆದ್ದರಿಂದ ಇವತ್ತಿನ ಸೋಲು ಅವರಿಗೆ ಒಂದು ದೊಡ್ಡದಾದ ಪಾಠ ಎಂದು ಹೇಳಿದರು. ಸ್ನೇಹಿತರೆ, ನಿಮ್ಮ ಪ್ರಕಾರ ಮುಂದಿನ ಬರುವ ಪಂದ್ಯಗಳಲ್ಲಾದರೂ ಟೀಂ ಇಂಡಿಯಾ ಉತ್ತಮವಾದ ಕಂಬ್ಯಾಕ್ ಅನ್ನು ಮಾಡುವ ಮೂಲಕ ಜಿಂಬಾಬ್ವೆ ವಿರುದ್ಧದ ಈ ಸರಣಿಯನ್ನು ತನ್ನ ಹೆಸರು ಮಾಡಿಕೊಳ್ಳುತ್ತದೋ ಇಲ್ಲವೋ, ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.